ವಸಿಷ್ಠರ ಹತ್ರ ಒಂದು ನಂದಿನಿ ಅನ್ನುವ ಹಸುವಿದೆ, ಕಾಮಧೇನುವಿನ ಮಗಳು. ಆ ಹಸು ಕೇಳಿದ್ದೆಲ್ಲವೂ ಕೊಡುತ್ತೆ. ಸೈನ್ಯ ಬಂದು ಕಟ್ಟು ಹಾಕತ್ತೆ. ಆಗಲ್ಲ, ನಂದಿನಿ ಒಂದು ಪವರ್ಫುಲ್ ದೇವತೆಗಳು ಕೊಟ್ಟಂಥ ಒಂದು ಹಸು, ಅದು ಎಲ್ಲರನ್ನು ಕಿತ್ತು ಬಿಸಾಕತ್ತೆ, ರಾಜನ್ನ ಕೂಡ ತುಳಿದು ಬಿಡುತ್ತೆ. ಏನಾದರೂ ಮಾಡಿ ವಸಿಷ್ಠರ ಹತ್ರ ಸೇಡು ತೀರಿಸ್ಕೋಬೇಕು, ವಸಿಷ್ಠರ ಮೇಲೆ ಸೇಡು ತೀರಿಸ್ಕೋಬೇಕು, ಆ ನಂದಿನಿಯನ್ನು ನಾನು ಪಡ್ಕೊಂಡು ಹೋಗಬೇಕು. ಇವನು ಯಾವ್ಯಾವ ಅಸ್ತ್ರಗಳನ್ನು ಬಳಸ್ತಾನೆ, ಯಾವ ಮಂತ್ರಗಳನ್ನು ಬಳಸ್ತಾನೆ, ಎಲ್ಲನ್ನೂ ಕೌಂಟರ್ ಮಾಡುತ್ತೆ, ನುಂಗ್ ಹಾಕ್ತಾ ಇರುತ್ತೆ. ಶತ್ರುಗಳು ತಾನಾಗೆ ಬಂದಿರ್ತಾರೆ, ಹುಟ್ಕೊಂಡಿರ್ತಾರೆ, ಅದು ಬೈ ನೇಚರ್. ಈ ಶತ್ರುಗಳನ್ನು ಮಿತ್ರರಾಗಿ ಮಾಡಬೇಕಂದ್ರೆ ನಮಗೊಂದು ದೊಡ್ಡ ಎತ್ತರದ ಮನಸ್ಥಿತಿ ಬೇಕಲ್ವಾ? ಒಂದು ಪುರಾಣದ ಕತೆ ನಡೆದಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಕತೆ ಸ್ಫೂರ್ತಿ ಆಗತ್ತೆ. ಕೌಶಿಕ ಮಹಾರಾಜ ಅಂತ ಅವನು ಒಳ್ಳೆ ರಾಜ ಆಗಿರ್ತಾನೆ. ರಾಜರ ಹವ್ಯಾಸ ಕಾಡಿಗೆ ಹೋಗೋದು, ಬೇಟೆ ಆಡೋದು, ಹಾಗೆ ಅಲ್ಲೊಂದೆರಡು ದಿನದ ವಿಹಾರಗಳು ಮಾಡ್ಕೊಂಡು ಬರೋದು. ಅಂಥದ್ದು ಒಂದು ಸಂದರ್ಭದಲ್ಲಿ ಈ ಕೌಶಿಕ ಬೇಟೆ ಆಡೋಕ್ಕೆ ಪರಿವಾರದ ಜೊತೆ ಹೋಗ್ತಾನೆ, ಸೈನ್ಯನೂ ಜೊತೆಗೆ ಹೋಗಿರುತ್ತೆ. ರಾತ್ರಿ ಎಲ್ಲೋ ಒಂದು ಕಡೆ ಲೇಟ್ ಆಗುತ್ತೆ, ತಂಗಬೇಕಾಗತ್ತೆ. ಸುತ್ತಮುತ್ತ ಹೇಳಿ ಕಳಿಸ್ತಾನೆ, ಎಲ್ಲಿ ಹತ್ತಿರದ ಆಶ್ರಮ ಯಾವ್ದಾದ್ರು ಇದೆಯಾ ನೋಡು, ಇಳ್ಕೊಳ್ಳೋಕ್ಕೆ ಜಾಗ ಅಂತ. ಅವ್ರ ಶಿಷ್ಯರೆಲ್ಲ ಹೇಳಿ ನೋಡ್ಕೊಂಡು ಬರ್ತಾರೆ. ಇಲ್ಲಿ ಒಂದು ವಸಿಷ್ಠಾಶ್ರಮ ಇದೆ, ಆಶ್ರಮದಲ್ಲಿ ನಾವೆಲ್ಲ ಇರಬಹುದು ಅಂತ ಹೋಗಿ ಕೇಳ್ಕೊಂಡು ಬರ್ತಾರೆ. ವಸಿಷ್ಠರು ಆಯಿತು ಬರಲಿ ಅಂತಾರೆ. ಎಷ್ಟು ಜನ ಅಂದರೆ ಇವರು ಸಾವಿರಾರು ಜನ ಇರ್ತಾರೆ. ಇವರು ಎಲ್ಲರೂ ಬರಲಿ ಅಂತ ಹೇಳ್ತಾರೆ. ಎಲ್ಲರನ್ನೂ ಆತಿಥ್ಯ ತುಂಬ ಚೆನ್ನಾಗಿ ಕೊಡ್ತಾರೆ, ಒಳ್ಳೆ ಊಟ, ಇಳ್ಕೊಳ್ಳೋಕ್ಕೆ ಜಾಗ ಎಲ್ಲ ಸಿಗುತ್ತಲ್ಲಿ. ಈ ಕೌಶಿಕನಿಗೆ ಒಂದು ಆಶ್ಚರ್ಯ ಆಗತ್ತೆ. ನಾನು ಮಹಾರಾಜ, ಮಹಾರಾಜ ಆಗಿ ನನಗೆ ಇಷ್ಟು ಜನನ ಆತಿಥ್ಯವನ್ನು ಕೊಡೋದು ಕಷ್ಟ, ಆದರೆ ಇವರೊಬ್ಬರು ಸಾಧಾರಣವಾದ ಒಂದು ಆಶ್ರಮ, ಈ ಆಶ್ರಮದಲ್ಲಿ ನಮ್ಮನ್ನು ಇಷ್ಟು ಚೆನ್ನಾಗಿ ನಡೆಸ್ಕೊಂಡಿದ್ದಾರಲ್ಲ, ಏನು ರಹಸ್ಯ ಇರ್ಬೋದು? ಮತ್ತೆ ಹೇಳಿ ಕಳಿಸ್ತಾನೆ. ಅವರ ಶಿಷ್ಯಂದ್ರೆಲ್ಲ ಹೋಗಿ ನೋಡ್ಕೊಂಡು ಬರ್ತಾರೆ. ವಸಿಷ್ಠರ ಹತ್ರ ಒಂದು ನಂದಿನಿ ಅನ್ನುವ ಹಸುವಿದೆ, ಕಾಮಧೇನುವಿನ ಮಗಳು. ಆ ಹಸು ಕೇಳಿದ್ದೆಲ್ಲವೂ ಕೊಡುತ್ತೆ. ರಾಜನಿಗೆ ಸಹಜವಾಗಿ ಇದು ನನ್ನ ಹತ್ರ ಇದ್ದರೆ ಹೇಗೆ ಅಂತ ಅನಿಸುತ್ತೆ. ಸರಿ, ಒಂದು ಪ್ರೋಟೋಕಾಲಲ್ಲಿ ವಸಿಷ್ಠರ ಹತ್ರ ಅವ್ರು ದೊಡ್ಡವರು, ಹಿರಿಯರು, ಗುರುಗಳು, ಋಷಿಗಳು, ಅವ್ರ ಹತ್ರ ಹೋಗಿ ಅಪಾಯಿಂಟ್ಮೆಂಟ್ ತಗೊಂಬ ಅಂತ ಹೇಳಿ ಕಳಿಸ್ತಾನೆ. ಇನ್ನೊಂದು ಸ್ವಲ್ಪ ದಿನ ಹೊತ್ತಿಗೆ ಅಪಾಯಿಂಟ್ಮೆಂಟ್ ಸಿಗುತ್ತೆ. ವಸಿಷ್ಠರ ಹತ್ರ ಹೋಗಿ ನಮಸ್ಕಾರ ಎಲ್ಲ ಮಾಡಿ ಆತಿಥ್ಯವನ್ನು ಕೊಟ್ಟು ಸ್ವೀಕರಿಸಿ ಕೇಳ್ತಾನೆ, ತಮ್ಮ ಹತ್ರ ಒಂದು ಹಸು ಇದೆ, ಆ ಹಸು ನನ್ನ ಅರಮನೆ ಒಳಗಿದ್ದರೆ ನಿಮ್ಮ ಹಾಗೆ ನಾನು ಲಕ್ಷಾಂತರ ಜನಕ್ಕೆ ಅನುಕೂಲ ಮಾಡಿಕೊಡ್ಬೋದು, ಪ್ರಜೆಗಳಿಗೆ ಅನುಕೂಲ ಮಾಡಿಕೊಡ್ಬೋದು, ಹಾಗಾಗಿ ದಯವಿಟ್ಟು ನನಗೆ ಕೊಡಿ, ಅದರ ಫಲವಾಗಿ ನಾನು ನಿಮ್ಗೊಂದು 1000 ಹಸುಗಳನ್ನು ವಾಪಸ್ ಕೊಡ್ತೀನಿ ಅಂತ. ವಸಿಷ್ಠರು ಹೇಳ್ತಾರೆ, ಇದು ನನ್ನ ಹಸು ಅಲ್ಲ, ಯಾರೋ ನನಗೆ ಕೊಟ್ಟಿರೋದು, ಅವರು ವಾಪಸ್ ಕೇಳಿದಾಗ ನಾನು ಕೊಟ್ಬಿಡಬೇಕು, ಹಾಗಾಗಿ ನನಗೆ ಕೊಡೋಕ್ಕಾಗಲ್ಲ. ರಾಜನಿಗೆ ಅನಿಸುತ್ತೆ, ಇದು ನನ್ನದಲ್ವಾ, ಇವ್ರು ರೆಸಿಸ್ಟ್ ಮಾಡ್ತಾ ಇದ್ದಾರಲ್ವಾ, ಈ ರಾಜ್ಯದ ಒಳಗಡೆ ಇರೋದೆಲ್ಲ ನನ್ನದೇ ಅಲ್ವಾ ಅಂತ. ಸರಿ, ಸ್ವಲ್ಪ ಗಂಟು ಮುಖದಲ್ಲೇ ಕೇಳ್ತಾನೆ. ಇದು ಅರಮನೆ ಪರದಿಯೊಳಗೆ ಬರುತ್ತೆ, ಬೌಂಡ್ರಿ ಒಳಗೆ ಬರುತ್ತೆ, ಹಾಗಾಗಿ ಅರಮನೆ ಪರದಿಯೊಳಗೆ ಬರೋದ್ರಿಂದ ಇದು ನನಗೆ ಆಗತ್ತೆ, ನಾನು ಸ್ವಲ್ಪ ಬಲವಂತ ಮಾಡಿ ತೊಗೊಂಡು ಹೋಗ್ಬೋದಾ ಅಂತ. ವಸಿಷ್ಠ ಹೇಳ್ತಾರೆ ಪ್ರಯತ್ನ ಪಡು ಅಂತ. ಹೀಗೆ ಪ್ರಯತ್ನದಲ್ಲಿ ಒಂದು ಮುಹೂರ್ತ ಫಿಕ್ಸ್ ಆಗುತ್ತೆ. ಅದನ್ನ ಕಟ್ ಹಾಕಕ್ಕೆ ಹೋಗ್ತಾರೆ, ಸೈನ್ಯ ಬಂದು ಕಟ್ ಹಾಕತ್ತೆ, ಆಗಲ್ಲ. ನಂದಿನಿ ಒಂದು ಪವರ್ಫುಲ್ ದೇವತೆಗಳು ಕೊಟ್ಟಂಥ ಒಂದು ಹಸು, ಅದು ಎಲ್ಲರನ್ನು ಕಿತ್ತು ಬಿಸಾಕತ್ತೆ, ರಾಜನ ಕೂಡ ತುಳಿದು ಬಿಡುತ್ತೆ. ರಾಜನಿಗೆ ಆಘಾತ ಆಗತ್ತೆ, ಗಾಯ ಆಗತ್ತೆ, ಮೂರ್ಛೆ ಹೋಗ್ತಾನೆ. ಹೊರಡೋ ಅಷ್ಟೊತ್ತಿಗೆ ಎಲ್ಲರೂ, ಇವನಿಗೆ ಎಚ್ಚರ ಆಗೋ ಅಷ್ಟೊತ್ತಿಗೆ ಎಲ್ಲರೂ ಹೊರಟೋಗಿರ್ತಾರೆ. ಒಂದು ರಿಯಲೈಸೇಷನ್ ಆಗುತ್ತೆ, ವಸಿಷ್ಠರು ಅಥವಾ ಅವನ ಹಸು ನನಗಿಂತ ಪವರ್ಫುಲ್, ನಾನು ರಾಜ ಆಗಿದ್ದು ಏನೂ ಉಪಯೋಗ ಇಲ್ಲ, ಏನಾದರೂ ಮಾಡಿ ವಸಿಷ್ಠರ ಹತ್ರ ಸೇಡು ತೀರಿಸ್ಕೋಬೇಕು, ವಸಿಷ್ಠರ ಮೇಲೆ ಸೇಡು ತೀರಿಸ್ಕೋಬೇಕು, ಆ ನಂದಿನಿಯನ್ನು ನಾನು ಪಡ್ಕೊಂಡು ಹೋಗಬೇಕು. ಅದಕ್ಕೆ ಯಾರೋ ಒಬ್ಬರು ಹೇಳ್ತಾರೆ, ನೀನು ವಸಿಷ್ಠರ ಥರ ತಪಸ್ ಮಾಡಿ ವಿದ್ಯೆಗಳನ್ನು ಸಂಪಾದನೆ ಮಾಡಿದ್ರೆ ನಿನಗೂ ಆ ಶಕ್ತಿ ಬರುತ್ತೆ. ಸರಿ, ಇವನು ರಾಜ್ಯವನ್ನು ತನ್ನ ಮಗನಿಗೆ ಕೊಡ್ತಾನೆ, ಹಿಮಾಲಯಕ್ಕೆ ಹೊರಟೋಗ್ತಾನೆ. ಹಿಮಾಲಯದಲ್ಲಿ ಅವನು ತಪಸ್ ಮಾಡ್ತಾ ಇರುವಾಗಲೇ ಅವನಿಗೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ವಸಿಷ್ಠರಿಗೆ ಅನಿಸುತ್ತೆ, ಇವನ್ನ ಗೈಡ್ ಮಾಡಿದ್ರೆ ಇವನು ಒಳ್ಳೆ ರಿಸೋರ್ಸ್ ಆಗ್ತಾನೆ ಅಂತ ಅನ್ಸುತ್ತೆ. ತನ್ನ ಶಿಷ್ಯನನ್ನು ವಾಮದೇವ ಅಂತ ಇರ್ತಾನೆ, ವಾಮದೇವನನ್ನು ಕಳಿಸ್ಕೊಡ್ತಾರೆ. ನೀ ಹೋಗಿ ಈ ಕೌಶಿಕನಿಗೆ ನೀನು ಹೆಲ್ಪ್ ಮಾಡು, ಏನೇನು ವಿದ್ಯೆಗಳನ್ನು ತಗೋಬೇಕು, ಏನೇನು ವಿದ್ಯೆಗಳನ್ನು ಹೇಗೆ ಸಂಪಾದನೆ ಮಾಡಬೇಕು ಹೇಳ್ಕೊಡು ಅಂತ. ಸರಿ, ಅವನು ಹೋಗಿ ಹೇಳ್ಕೊಡ್ತಾನೆ. ವಾಮದೇವನಿಗೆ ಗೊತ್ತು ವಸಿಷ್ಠರು ಮತ್ತು ವಿಶ್ವಾಮಿತ್ರರ ಸಂಬಂಧ, ಆದರೆ ವಸಿಷ್ಠರು ಮತ್ತು ಕೌಶಿಕನ ಸಂಬಂಧ ಕೌಶಿಕನಿಗೆ ಗೊತ್ತಿರಲ್ಲ ಇವನು ವಸಿಷ್ಠರು ಕಳಿಸ್ಕೊಟ್ಟಿರೋನು ಅಂತ. ಸರಿ, ಇವನಿಗೆ ಅನ್ಸುತ್ತೆ ನಂಗೆ ಯಾರೋ ಒಬ್ರು ಗುರು ಹೇಳ್ಕೊಡ್ತಾ ಇದ್ದಾರೆ ಅಂತ ಹೇಳಿ ತನ್ನ ಮನಸ್ಸಿನಲ್ಲಿ ಇದ್ದಂಥದ್ದು ಎಲ್ಲವೂ ಹೇಳ್ತಾನೆ. ನನಗೆ ವಸಿಷ್ಠರ ಮೇಲೆ ಕೋಪ ಇದೆ, ದ್ವೇಷ ಇದೆ, ಹೇಗಾದರೂ ಮಾಡಿ ನಾನು ಅವ್ರನ್ನ ಸೋಲಿಸ್ಬೇಕು ಅಂಥ ವಿದ್ಯೆಗಳನ್ನು ನನಗೆ ಹೇಳ್ಕೊಡು ಅಂತ. ಒಂದೊಂದೇ ವಿದ್ಯೆಗಳು ಕಲಿತಾ ಹೋಗ್ತಾನೆ. ಸ್ವಲ್ಪ ದಿನಗಳಾದ ತಕ್ಷಣ ಅವನಿಗೆ ಅನಿಸುತ್ತೆ, ನನ್ನ ಹತ್ರ ಇರೋ ವಿದ್ಯೆಗಳಲ್ಲಿ ನಾನು ವಸಿಷ್ಠರನ್ನ ಸೋಲಿಸ್ಬೋದು ಅಂತ. ಎರಡನೇ ಸಲ ದಂಡೆತ್ತಿ ಬರ್ತಾನೆ. ಈ ಸಲ ಒಬ್ಬನೇ ಬರ್ತಾನೆ. ಮೊದಲನೇ ಸಲ ಬಂದಿದ್ದಾಗ ಸೈನ್ಯದ ಜೊತೆ, ಎರಡನೇ ಸಲ ಬಂದಾಗ ಒಬ್ಬನೇ ಬರ್ತಾನೆ. ಈ ಸಲ ಅವನು ಹೇಳ್ತಾನೆ, ವಸಿಷ್ಠರ ಆಶ್ರಮದಲ್ಲಿ ಒಂದು ಬಾಣವನ್ನು ಬಿಟ್ಟು ಅವನು ಹೇಳ್ತಾನೆ, ಯಾರ್ಯಾರು ತಪ್ಪಿಸ್ಕೋಬೇಕು ಅಂತ ತಪ್ಪಿಸ್ಕೊಳ್ಳಿ, ನಾನು ಆಶ್ರಮವನ್ನು ಆಕ್ರಮಿಸ್ಕೋತಾ ಇದ್ದೀನಿ, ನಂದಿನಿಯನ್ನು ನಾನು ತೊಗೊಂಡು ಹೋಗ್ತೀನಿ ಅಂತ. ಆ ಟೈಮಲ್ಲಿ ವಸಿಷ್ಠರು ಇರಲ್ಲ. ಅವ್ರು ಹೋಗಬೇಕಾದ್ರೆ ತನ್ನ ಒಂದು ಬ್ರಹ್ಮದಂಡ ಇರುತ್ತೆ. ಆ ಚಿಕ್ಕದೊಂದು ಬ್ರಹ್ಮದಂಡಕ್ಕೆ ತನ್ನನ್ನು ಆವಾಹನೆ ಮಾಡಿ ಶಕ್ತಿಯನ್ನು ತುಂಬಿ ಈ ಆಶ್ರಮದ ರಕ್ಷಣೆಯನ್ನು ನೀನು ನೋಡ್ಕೋಬೇಕು ಅಂತ ಹೇಳಿ ಹೋಗಿರ್ತಾರೆ. ಸರಿ, ಈ ಕೌಶಿಕನನ್ನು ಎದುರಿಸೋದು ವಸಿಷ್ಠರಾಗಿರಲ್ಲ. ಈ ಸಲ ವಸಿಷ್ಠರ ಬದಲು ವಸಿಷ್ಠರ ಬ್ರಹ್ಮದಂಡ ಅವನ್ನ ನೋಡ್ಕೊಳ್ಳುತ್ತೆ. ಇವನು ಯಾವ್ಯಾವ ಅಸ್ತ್ರಗಳನ್ನು ಬಳಸ್ತಾನೆ, ಯಾವ ಮಂತ್ರಗಳನ್ನು ಬಳಸ್ತಾನೆ, ಎಲ್ಲನ್ನೂ ಕೌಂಟರ್ ಮಾಡುತ್ತೆ, ನುಂಗ್ ಹಾಕ್ತಾ ಇರುತ್ತೆ. ಇವನು ಎರಡೆರಡು ಮಂತ್ರಗಳನ್ನು, ಎರಡೆರಡು ವಿದ್ಯೆಗಳನ್ನು ಜೋಡಿಸಿ ಜೋಡಿಸಿ ಎರಡೆರಡು ಅಸ್ತ್ರಗಳನ್ನು ಬಿಡ್ತಾನೆ. ಅದು ಎರಡರ ಬದಲು ನಾಲ್ಕಾಗತ್ತೆ, ನುಂಗಾಗ್ತಾ ಇರುತ್ತೆ. ಇವನು ಏನು ಮಾಡಿದ್ರೂ ಅದೊಂದು ಕೌಂಟ್ರ್ ಮಾಡ್ತಾ ಇರುತ್ತೆ. ಕಡೆಗೆ ಇವನನ್ನು ಕೂಡ ನುಂಗ್ ಹಾಕುವ ಸ್ಥಿತಿಗೆ ಬರುತ್ತೆ. ಎರಡನೇ ಸಲ ಇವನು ಮೂರ್ಛೆ ಹೋಗ್ಬಿಡ್ತಾನೆ.
ವಾಪಸ್ ಇವನಿಗೆ ಅವಮಾನ ಆಗತ್ತೆ, ವಾಪಸ್ ಹಿಮಾಲಯಕ್ಕೆ ಹೊರಟೋಗ್ತಾನೆ. ಮೊದಲನೇ ಸಲ ಅವನಿಗೆ ವಸಿಷ್ಠರ ಮೇಲೆ ದ್ವೇಷ ಶುರು ಆಗಿರುತ್ತೆ, ಎರಡನೇ ಸಲ ವಸಿಷ್ಠರ ಮೇಲೆ ಆಸೆ ಶುರು ಆಗುತ್ತೆ. ಬದುಕಿದ್ರೆ ನಾನು ವಸಿಷ್ಠರ ಥರ ಬದುಕಬೇಕು, ಅವರಷ್ಟು ಅಟ್ಲೀಸ್ಟ್ ಅವರಷ್ಟು ಆಗಬೇಕು ಅಂತ. ಸರಿ, ಮತ್ತೆ ವಾಮದೇವನನ್ನು ಕೇಳ್ಕೊತಾನೆ, ನಾನು ಈ ಸಲನೂ ಸೋತೋದ್ನಲ್ಲ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ನಿನಗೆ ಅವನ ಮೇಲೆ ದ್ವೇಷ ಆದರೆ ವಸಿಷ್ಠರಿಗೆ ನಿನ್ನ ಮೇಲೆ ದ್ವೇಷ ಇಲ್ಲ ಅಲ್ವಾ, ದ್ವೇಷವನ್ನು ನಿನ್ನಿಂದ ಕಿತ್ತಾಕೋ, ಅವಾಗ ನಿನಗೆಲ್ಲವೂ ಒಲಿಯಕ್ಕೆ ಶುರು ಆಗುತ್ತೆ ಅಂತ. ಇವನಿಗೆ ಅನ್ಸತ್ತೆ, ಹೌದಲ್ವಾ, ನನಗೆ ವಸಿಷ್ಠರ ಥರ ಆಗ್ಬೇಕಿನ್ಮೇಲೆ ಅಂತ ಹೇಳಿ ವಸಿಷ್ಠರ ಥರ ಆಗುವ ಪ್ರಯತ್ನದಲ್ಲಿ ಮೊದಲು ಕಷ್ಟಪಟ್ಟು ಒಂದೊಂದೇ ವರಗಳನ್ನು ತಗೋತಾ ಇದ್ದ, ಒಂದೊಂದೇ ವಿದ್ಯೆಗಳನ್ನು ಸಿದ್ಧಿ ಪಡ್ಕೋತಾ ಇದ್ದ, ತುಂಬ ಕಷ್ಟಪಟ್ಟು. ಆದರೆ ಎರಡನೇ ಸಲ ಇವನ ಮನಸ್ಥಿತಿ ಯಾವಾಗ ಚೇಂಜ್ ಆಗೋಯ್ತೋ, ನಾನು ಊರಿಗಾಗಿ ಬದುಕಬೇಕು ಅನ್ನಿಸ್ತು, ನಾನು ವಸಿಷ್ಠರ ಥರ ಬದುಕಬೇಕು ಅಂತ ಅನ್ನಿಸ್ತು, ತಕ್ಷಣ ಎಲ್ಲ ದೇವತೆಗಳು ಅವನಿಗೆ ಅವರೇ ಬಂದು ಅವರ ವಿದ್ಯೆಗಳನ್ನು ಧಾರೆ ಏರ್ಕೊಡೋಕೆ ಶುರು ಮಾಡ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಅವನಿಗೊಂದು ಸಂದರ್ಭ ಆಗತ್ತೆ. ಒಂದು ಸ್ನಾನ ಮಾಡಿಕೊಂಡು ಬಂದು ಪೂಜೆ ಮಾಡ್ಕೊಂಡು ಮನೆಗೆ ಬರಬೇಕು, ವಾಪಸ್ ಕುಟೀರಕ್ಕೆ ಬರಬೇಕು. ಆ ಟೈಮಲ್ಲಿ ತನ್ನ ಬಟ್ಟೆಯನ್ನು ತೆಗೆದು ಒಂದು ಗಿಡಗಳ ಮೇಲೆ ಹಾಕ್ತಾನೆ, ಬಳ್ಳಿಯ ಮೇಲೆ ಹಾಕ್ತಾನೆ. ಇವನ ಕೈಗೆ ತಾಕದಂತಹ ಬಳ್ಳಿ ಆ ಎಲೆಗಳೆಲ್ಲ ಸುಟ್ಟೋಗುತ್ತೆ. ನೀರಿಗೆ ಇಳಿತಾನೆ, ಇವನ ಕಾಲು ಮುಟ್ಟದಂತಹ ಮೀನುಗಳು ಸತ್ತು ಹೋಗುತ್ತೆ. ತಲೆ ಎತ್ತಿ ನೋಡ್ತಾನೆ, ಏನಪ್ಪ ಆಗ್ತಾ ಇದೆ ಅಂತ. ಇವನ ದೃಷ್ಟಿಗೆ ಸಿಕ್ಕಂತಹ ಒಂದು ಹಕ್ಕಿ ಸತ್ತೋಗುತ್ತೆ. ಇವನಿಗೆ ತನ್ನ ಒಳಗಡೆ ಏನೋ ಆಗ್ತಾ ಇದೆ, ಏನೋ ವಿದ್ಯೆ ಇದೆ, ಏನೋ ಪವರ್ ಇದೆ, ಏನೋ ಆಗ್ತಾ ಇದೆ ಅಂತ ಹೇಳಿ ಮತ್ತೆ ಧ್ಯಾನಕ್ಕೆ ಕೂತ್ಕೋತಾನೆ. ಅವನಿಗನ್ಸುತ್ತವಾಗ ನನ್ನ ಒಳಗಡೆ ಒಂದು ಶಕ್ತಿ ತುಂಬ್ತಾ ಇದೆ, ಇದೊಂದು ಕರೆಂಟ್ ಥರ ತುಂಬ್ತಾ ಇದೆ, ಇದಕ್ಕೆ ಸಿಕ್ಕದಂತಹ ಎಲ್ಲರೂ ಸತ್ತೋಗ್ತಾ ಇದ್ದಾರೆ, ಸುಟ್ಟು ಹೋಗ್ತಾ ಇದೆ, ಎಲೆ ಸುಟ್ಟೋಯ್ತು, ಮೀನು ಸತ್ತೋಯ್ತು, ಹಕ್ಕಿ ಸುಟ್ಟೋಯ್ತು, ಅಂದರೆ ನನಗೆ ನಾಶ ಮಾಡುವ ಪವರ್ ಇದೆ. ಮತ್ತು ಹಾಗೆ ಇನ್ನೊಂದಷ್ಟು ದೀರ್ಘವಾಗಿ ಒಳಕ್ಕೆ ಹೋಗ್ತಾನೆ. ಅವಾಗ ಅನ್ಸುತ್ತೆ, ನನಗೆ ಜೀವ ಕೊಡುವ ಪವರು ಇರಬಹುದಲ್ವಾ ಅಂತ ಅನ್ಸುತ್ತೆ. ಮತ್ತು ಅದ್ರ ಮೇಲೆ ಧ್ಯಾನ ಮಾಡ್ತಾನೆ. ಈಗ ಅವನ ಮನಸ್ಥಿತಿ ಚೇಂಜ್ ಆಗತ್ತೆ, ನನಗೆ ಈ ಎಲೆ ಬದುಕೋಬೇಕು, ಮತ್ತೆ ಎಲೆ ಹಸಿರಾಗಬೇಕು ಅಂತ ಅನ್ಸುತ್ತೆ. ಎಲೆಯನ್ನು ಮುಟ್ತಾನೆ, ಆ ಮನಸ್ಥಿತಿಯಲ್ಲಿ ಎಲೆ ಹಸಿರಾಗತ್ತೆ. ಮತ್ತು ಮೀನನ್ನು ಮುಟ್ತಾನೆ, ಈ ಮೀನು ಬದುಕಲಿ, ನನ್ನಿಂದ ಸತ್ತೋಯ್ತಿದ್ದು, ಈ ಮೀನು ಬದುಕಲಿ ಅಂತ ಅಂತಾನೆ. ಆ ಮೀನು ಕೂಡ ವಾಪಸ್ ಬದುಕೊಳ್ಳುತ್ತೆ. ಹಕ್ಕಿಯನ್ನು ಮತ್ತೆ ನೇವರಿಸ್ತಾನೆ, ಕೈ ಹಿಡ್ಕೊಂಡು ಅದನ್ನು ಮುಟ್ಟಿ ನೇವರಿಸ್ತಾನೆ. ಆವಾಗ ಆ ಮತ್ತೆ ಹಕ್ಕಿ ಬದುಕೊಂಡ್ಬಿಡುತ್ತೆ. ತನಗೆ ಅನಿಸುತ್ತೆ, ನನಗೆ ಜೀವ ಕಿತ್ಕೊಳ್ಳುವ ಶಕ್ತಿಯೂ ಇದೆ, ಜೀವ ಕೊಡುವ ಶಕ್ತಿಯೂ ಇದೆ, ನನಗೆ ಯಾವುದು ಬೇಕು ಅಂತ ಅವನಿಗೆ ಒಂದು ದ್ವಂದ್ವ ಶುರು ಆಗುತ್ತೆ. ಈ ಎರಡು ಶಕ್ತಿಗಳಲ್ಲಿ ಯಾವುದು ಇಟ್ಕೊಳ್ಳಿ ಅಂತ. ಆವಾಗ ಒಂದು ಹೈಯರ್ ಮನಸ್ಸು ಹೇಳುತ್ತೆ, ನಿನಗೆ ಜೀವ ಕೊಡುವ ಪವರ್ ಇರುವಾಗ ಎಲ್ಲರಿಗೂ ಜೀವ ಕೊಡು ನೀನು ಅಂತ. ಆವಾಗ ತನ್ನ ಹೆಸರನ್ನು ಕೌಶಿಕ ಅನ್ನೋ ಬದಲು ಅವನು ವಿಶ್ವಾಮಿತ್ರ, ಇಡೀ ವಿಶ್ವಕ್ಕೆ ನಾನು ಮಿತ್ರ ಆಗ್ತೀನಿ ಅಂತ ತಾನು ಸ್ವಘೋಷಣೆ ಮಾಡ್ಕೋತಾನೆ. ಅವತ್ತಿಂದ ನಾವು ವಿಶ್ವಾಮಿತ್ರ ಅನ್ನುವ ಒಂದು ದೊಡ್ಡ ಶಕ್ತಿ, ಒಂದು ದೊಡ್ಡ ಋಷಿಯ ಹೆಸರನ್ನ ಇವತ್ತಿಗೂ ನಾವು ಹೇಳ್ತೀವಿ. ಇದು ನಡೆದಿದೆಯೋ ಇಲ್ವೋ ನಾನು ಪ್ರೂವ್ ಮಾಡೋಕ್ಕೆ ಹೊರಡ್ತಾ ಇಲ್ಲ, ಆದರೆ ಇದರಲ್ಲಿ ಒಂದು ದೊಡ್ಡ ಪವರ್ ಇದೆ. ಅವತ್ತಿನ ವಿಶ್ವಾಮಿತ್ರನಿಗೆ ಇದ್ದಂತಹ ಶಕ್ತಿ ಇವತ್ತಿನ ನಮ್ಮ ಪ್ರತಿಯೊಬ್ಬರಿಗೂ ಇದೆ. ನಿಮ್ಮ ಯೋಚನೆಗಳಲ್ಲಿ ಅದ್ಭುತವಾದ ಶಕ್ತಿ ಇದೆ.
ನಾಲ್ಕು ಜನಕ್ಕೆ ಜೀವ ತುಂಬುವ ಶಕ್ತಿ ಇದೆ. ನಿಮ್ಮ ಮಾತುಗಳಲ್ಲಿ ಜೀವ ತುಂಬುವ ಶಕ್ತಿ ಇದೆ. ನಿಮ್ಮ ನಡವಳಿಕೆಗಳಲ್ಲಿ ಜೀವ ತುಂಬುವ ಶಕ್ತಿ ಇದೆ. ನನಗಿದೆ, ನಿಮಗಿದೆ, ಎಲ್ಲರಿಗೂ ಇದೆ. ನಮಗೆ ಎರಡು ಆಪ್ಷನ್ಸ್ ಇದೆ, ಜೀವವನ್ನು ತೆಗೆಯೋದಾ, ಜೀವವನ್ನು ಕೊಡೋದಾ ಅಂತ. ಆ ಜೀವವನ್ನು ಕೊಡುವ ಶಕ್ತಿ ನಮ್ಮಲ್ಲಿ ಇರುವಾಗ ನಾವು ಜೀವವನ್ನು ಯಾಕೆ ತೆಗಿಬೇಕು? ಹತ್ತಾರು ಜನ ಸ್ನೇಹಿತರಾಗುವ ಅವಕಾಶ ಇರುವಾಗ ಯಾಕೆ ಶತ್ರುಗಳನ್ನು ಮಾಡ್ಕೋಬೇಕು? ಶತ್ರುಗಳು ತಾನಾಗೆ ಬಂದಿರ್ತಾರೆ, ಹುಟ್ಕೊಂಡಿರ್ತಾರೆ, ಅದು ಬೈ ನೇಚರ್. ಈ ಶತ್ರುಗಳನ್ನು ಮಿತ್ರರಾಗಿ ಮಾಡಬೇಕಂದ್ರೆ ನಮಗೊಂದು ದೊಡ್ಡ ಎತ್ತರದ ಮನಸ್ಥಿತಿ ಬೇಕಲ್ವ? ಆ ಎತ್ತರದ ಮನಸ್ಥಿತಿಯ ಟ್ರೈನಿಂಗೇನೆ 4M. 4M ಅಂದ ತಕ್ಷಣ ಇದು ಯಾವುದೋ ಒಂದು ಇಂಗ್ಲೀಷ್ ಪದನೋ ಇಂಗ್ಲೀಷ್ ಮ್ಯಾನೇಜ್ಮೆಂಟೋ ಅಲ್ಲ. ನಮ್ಮ ಹಿಂದಿನ ಋಷಿಮುನಿಗಳಿಂದ ಹಿಡಿದು ಕೃಷ್ಣ, ರಾಮ ಎಲ್ಲರಿಂದ ಹಿಡಿದು ಯಾವ್ಯಾವ ಸ್ಟ್ರಾಂಗರ್ ಮೈಂಡ್ಸ್ ಇತ್ತು, ಅವ್ರು ಹೇಗೆ ನಡ್ಕೊಂಡಿದ್ರು, ಅದೇನೇ ಆ ಮನಸ್ಸನ್ನು ಪಕ್ವ ಆಗಿ ಅದನ್ನೇ ಶಕ್ತಿಯುತವಾಗಿ ಮಾಡಿದ್ದೇನೆ. ಆ ಕಾನ್ಸೆಪ್ಟನ್ನು ನಾನು ಹೊಸ ಇಂಗ್ಲೀಷ್ ಪದಗಳಲ್ಲಿ ಹೇಳಿದ್ದೀನಿ, management of mad monkey mind ಅಂತ. ಮ್ಯಾಡ್ ಮಂಕಿ ಮೈಂಡ್ ಎಲ್ಲರದೂ ಕೂಡ ಸಂದರ್ಭಕ್ಕೆ ಮ್ಯಾಡಾಗೆ ಬಿಹೇವ್ ಮಾಡುತ್ತೆ, ಹುಚ್ಚುಚ್ಚಾಗೆ ಬಿಹೇವ್ ಮಾಡುತ್ತೆ. ಅದನ್ನು ಹಿಡಿದು ಕಟ್ ಹಾಕಿ ಸರಿ ಮಾಡೋ ಅಂಥದ್ದೇನೆ management of mad monkey mind. ಹಾಗೆ ಜೀವ ಕೊಡುವ ಅವಕಾಶ ನಿಮ್ಮೆಲ್ಲರಿಗೂ ಇದೆ. ಜೀವವನ್ನು ಕೊಟ್ಟಾಗ ಆ ಖುಷಿನೇ ಬೇರೆ, ಆ ಆಧ್ಯಾತ್ಮಿಕತೆಯೇ ಬೇರೆ, ಆ ಸ್ನೇಹಿತತನನೇ ಬೇರೆ, ಆ ಮಾನವೀಯತೆಯೇ ಬೇರೆ. ಅದು ಎಲ್ಲವೂ ನಿಮ್ಮದಾಗಲಿ, ಶಕ್ತಿಯುತವಾಗಲಿ, ನಿಮ್ಮಿಂದ ನಾಲ್ಕಾರು ಜೀವಗಳು ಇನ್ನೂ ಚೆನ್ನಾಗಾಗಲಿ, ಆ ಹಾರೈಕೆನೇ ಈ ಮ್ಯಾನೇಜ್ಮೆಂಟ್ ಸೀರೀಸ್ ಮಾಡ್ತಾ ಇರೋದು. ಧನ್ಯವಾದ.